ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಗೋಬಿ ಮತ್ತು cotton candy ban ಆಗಿರೋದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಶೇರ್ ಮಾಡ್ಕೊಳ್ಳೋಣ. ಒಂದನೇದಾಗಿ ಕ್ಲಿಯರೆನ್ಸ್ ಏನಂತ ಅಂದರೆ, ಗೋಬಿ ಬ್ಯಾನ್ ಆಗಿಲ್ಲ, ಗೋಬಿಗೆ ಹಾಕುವಂಥ ಕಲರ್ ಬ್ಯಾನ್ ಆಗಿದೆ. ಆದರೆ ಎಂಬತ್ತು ಪರ್ಸೆಂಟು ವ್ಯಾಪಾರ ಕುಗ್ಗಿದೆಯಂತೆ. ಯಾಕೆ ಗೊತ್ತಾ? ಗೋಬಿ ತಿನ್ನೋಕೆ ಜನ ಹೋಗ್ತಿಲ್ವಂತೆ. ಅಯ್ಯೋ ಅದೇನ್ರಿ ಕಲರ್ ಹಾಕಿಲ್ಲ ಅಂತಂದ್ರೆ ತಿನ್ನೋಕ್ಕಾಗುತ್ತಾ, ಬೋಂಡ ಇದ್ದಂಗಿರುತ್ತೆ ಅಂತ ಸ್ವಲ್ಪ ಹೇಳ್ತಿದ್ದಾರೆ. ಎಷ್ಟೋ ಜನರಿಗೆ ಬೇಜಾರು ಆಗಿದೆಯಂತೆ. ಆದರೆ ಈ ಥರ ಬ್ಯಾನ್ ಮಾಡೋದಕ್ಕೆ ಅಂಥ ಕಲರ್ ಏನು ಹಾಕ್ತಿದಾರಪ್ಪ? ಯಾವುದು ಅಂದರೆ ರೋಡಮೈನ್ ಬಿ ಅಂತ. ಹಾಗಿದ್ರೆ ಈ ರೋಡಮೈನ್ ಬಿ ಅಂದ್ರೇನು? ಇದೊಂದು ಸ್ಟೈನಿಂಗ್ ಡೈ. ಇದನ್ನ ಈ ಮೈಕ್ರೋಸ್ಕೋಪಿಕಲ್ಲಿ ಒಂದು ಮೈಕ್ರೋ ಬ್ಯಾಕ್ಟೀರಿಯಾಗಳನ್ನ ನೋಡೋದಕ್ಕೆ ಈ ಡೈನ ಯೂಸ್ ಮಾಡ್ತಿದ್ರು. ಬಯೋಟೆಕ್ನಾಲಜಿ ಲ್ಯಾಬ್ಗಳಲ್ಲಿ ತುಂಬ ಯೂಸ್ ಮಾಡ್ತಾರೆ. ಇದು ಯೂಶ್ವಲಿ ವೈಲೆಟ್, ರೆಡ್ಡು ಅಥವಾ ಡಾರ್ಕ್ ಪಿಂಕ್ ಕಲರಲ್ಲಿ ಇರುತ್ತೆ. ಇದು ಎಷ್ಟು ಡೇಂಜರ್ ಅಂತ ಅಂದರೆ, ಇದ್ರ ವಾಸನೆ ಅಥವಾ ಡೈರೆಕ್ಟ್ ಕಾಂಟ್ಯಾಕ್ಟ್ ಆದಾಗ ತಲೆನೋವು, ವಾಂತಿ, ಉಸಿರಾಟ ತೊಂದರೆ ಇರ್ಬೋದು, ಸ್ಕಿನ್ ಅಲರ್ಜಿ, I damage ಇದೆಲ್ಲ ಆಗುತ್ತೆ. ಇದು ಎಷ್ಟು ಟಾಕ್ಸಿಕ್ ಅಂತ ಹೇಳಿದ್ರೆ, ಇದರ ಹಿನ್ನಲೇಷನ್ನು ಲಂಗ್ ಡ್ಯಾಮೇಜ್ ಡೈರೆಕ್ಟಾಗಿ ಆಗುತ್ತೆ. ಇದು ಮನುಷ್ಯರಿಗೆ ಮಾತ್ರ ಅಲ್ಲ, ಇಡೀ ಪರಿಸರಕ್ಕೂ ಹಾನಿಕರ. ಬಾಟಲ್ಗಳ ಮೇಲೆ ಕೊಟ್ಟಿರ್ತಾರೆ, ಇದನ್ನ ಸೇಫ್ಟಿ ಪ್ರಿಕಾಷನ್ ಇಲ್ಲದೆ ಯಾವುದೇ ಕಾರಣಕ್ಕೂ ಹ್ಯಾಂಡಲ್ ಮಾಡಬೇಡಿ ಅಂತ. ವಿಪರ್ಯಾಸ ನೋಡಿ, ಇಂಥ ಒಂದು ಡೇಂಜರಸ್ ರೋಡಮೈನ್ ಅನ್ನೋ ಡೈನ ನಾವು ಡೈರೆಕ್ಟಾಗಿ ಆಹಾರ ಮುಖಾಂತರ ತಗೊಂತಿದ್ದೀವಿ. ಇದು ಎಷ್ಟು ಮಿಸ್ಯೂಸ್ ಆಗ್ತಾ ಇದೆ ಫುಡ್ ಕಲರ್ ಆಗಿ ಅಂತ ಅಂದರೆ, ಆನ್ಲೈನಲ್ಲಿ ಎಷ್ಟೋ ಶಾಪಿಂಗ್ ರೇಟಿಂಗ್ಸು ಹೆಚ್ಚಾಗಿದೆ ಇದರಲ್ಲಿ. ಓ ವೆರಿ ಗುಡ್, ಕಲರ್ ತುಂಬ ಚೆನ್ನಾಗಿ ಬಂದಿದೆ, ಆ ಥರ. ಕಲರ್ ಇಲ್ಲದೆ ನಾವು ಈಗ ಯಾವುದನ್ನು ಯಾವ ಆಹಾರವನ್ನು ತಿನ್ನೋದಕ್ಕೆ ಆಗಲ್ಲ ಅನ್ನೋ ರೀತಿ ನಾವು ಕಲರ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಆದರೆ ಈ ರೋಡಮೈನ್ ಬಿ ಅನ್ನೋ ಕಲರು ನಮ್ಮ ಬಾಡಿಗೆ ಏನು ಎಫೆಕ್ಟ್ ಮಾಡುತ್ತೆ, ಯಾಕೆ ಇದನ್ನು ಬ್ಯಾನ್ ಮಾಡಲೇಬೇಕಾಗಿದ್ದ ಪರಿಸ್ಥಿತಿ ಬಂತು ಅಂದರೆ, ಮೊದಲನೇದಾಗಿ ಹುಡುಗಿರಲ್ಲಿ ಫಾಲಿಕಲ್ಗಳನ್ನ ಓವರಿಯಿಂದ ಉತ್ಪತ್ತಿ ಮಾಡೋದನ್ನು ರೆಡ್ಯೂಸ್ ಮಾಡ್ತಾ ಹೋಗುತ್ತೆ. ಈ ಫಾಲಿಕಲ್ ಅನ್ನೋದ್ರೆ ಒಂದು ಸಣ್ಣ ಪೌಚ್ ಥರ ಇರುತ್ತೆ ಓವರೀಸಲ್ಲಿ. ಅದು ಒಂದು ಮಗು ಆಗಬೇಕಾದ್ರೆ ತುಂಬ ಹೆಲ್ಪ್ ಮಾಡುತ್ತೆ. ಅದೇನಾಗುತ್ತೆ, ರೆಡ್ಯೂಸ್ ಆದಾಗ ಬಂಜೆತನನೂ ಕಾರಣ ಆಗ್ಬೋದು, ಓವರಿ ಸಿಸ್ಟ್ ಫಾರ್ಮೇಷನ್ಗಳಾಗ್ತವೆ, ಮತ್ತು ವೆಯ್ಟು ಸಡನ್ನಾಗಿ ಜಾಸ್ತಿ ಆಗೋದು, ಸರ್ವೈಕಲ್ ಎಪಿಥೀಲಿಯಲ್ ಸೆಲ್ಗಳೆಲ್ಲ ಏನಾಗುತ್ತೆ ಬೇಗ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂದರೆ ಇದು ಏನಾಗುತ್ತೆ, ಸರ್ವೈಕಲ್ ಕ್ಯಾನ್ಸರ್ಗಳು ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ಡೈರೆಕ್ಟಾಗಿ ಲಿವರ್ಗೆ ಹೊಡೆತ ಬೀಳೋದ್ರಿಂದ ಲಿವರ್ ಡ್ಯಾಮೇಜ್ ಬೇಗ ಆಗುತ್ತೆ. ಅಂದರೆ ಆಲ್ಕೋಹಾಲ್ನ ತಗೊಂಡಾಗ ಎಷ್ಟು ಲಿವರ್ ಡ್ಯಾಮೇಜ್ ಆಗ್ತಾ ಇದೆಯೋ ಅಷ್ಟೇ ಅದಕ್ಕಿಂತ ಜಾಸ್ತಿ ಈ ಕಲರ್ಸ್ನ ನಾವು ತಗೊಂಡಾಗ ಲಿವರ್ ಡ್ಯಾಮೇಜ್ ಆಗ್ತಾ ಇದೆ.
ಮತ್ತು ಇದು ಕಾರ್ಸಿನೋಜೆನಿಕ್ ಆಗಿರೋದ್ರಿಂದ ಯಾವುದೇ ಕ್ಯಾನ್ಸರ್ಗಳು ಬರ್ಬೋದು, ಸ್ಟೊಮಕ್ ಕ್ಯಾನ್ಸರು ಆ ಥರನೂ ಕೂಡ ಬರ್ಬೋದು. ಯಾವ ಮಟ್ಟಿಗೆ ಲಿವರ್ ಮೇಲೆ ಪ್ರಭಾವ ಬೀರುತ್ತೆ ಅಂದರೆ ನಾವು ಬೇಗ ದಪ್ಪ ಆಗ್ಬಿಡ್ತೀವಿ, ಆಮೇಲೆ ನಾವು ಡಯಟ್ ಮಾಡೋದಕ್ಕೆ ಹೋಗ್ತೀವಿ ಸಣ್ಣ ಆಗೋದಕ್ಕೆ ಅಂತ. ಈ ಒಂದು ಕಲರಿಂಗ್ ಏಜೆಂಟ್ ಮಾಡುತ್ತೆ ಲಿವರ್ ಮೆಟಬಾಲಿಸಮ್ ಮೇಲೆ ಡೈರೆಕ್ಟಾಗಿ ಇದು ಅಟ್ಯಾಕ್ ಮಾಡೋದ್ರಿಂದ ಆಮೇಲೆ ಏನಾಗುತ್ತೆ, ನಮಗೆ ಬಾಡಿ ಯಾವುದೇ ತಿಂದ್ರೂ ಬೇಗ ಜೀರ್ಣ ಆಗೋದಿಲ್ಲ, ಮತ್ತು ಸ್ವಲ್ಪ ಸ್ವಲ್ಪ ಆಹಾರ ತಗೊಳ್ಳೋಕ್ಕೆ ಶುರು ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಬಾ ದೇಹಕ್ಕೆ ಬೇಕಾದ ಒಂದು ಪೌಷ್ಟಿಕಾಂಶಗಳು ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಅದರಿಂದ ಏನಾಗುತ್ತೆ, ನಾವು ವೀಕ್ ಆಗ್ತಾನೂ ಕೂಡ ಹೋಗ್ತೀವಿ. ಏನು ಮಾಡೋದು, ನಾವು ಗೋಬಿಗೆ ನಿಜಕ್ಕೂ ತುಂಬ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಇದನ್ನು ನೆಕ್ಸ್ಟ್ ರೀಪ್ಲೇಸ್ ಹೆಂಗೆ ಮಾಡಬೇಕು, ಈ ಫುಡ್ ಕಲರ್ ಬದಲು ಯಾವುದು ನಾವು ಕಲರಿಂಗ್ಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿ ರೀಪ್ಲೇಸ್ ಮಾಡ್ಬೋದು ಅಂದರೆ ಈ ದಾಳಿಂಬೆ, ನೀಲಿ ಕೋಸು, ಬ್ಲೂಬೆರೀಸು, ಕಿತ್ತಳೆ ಹಣ್ಣು, ಮತ್ತು ಚಿಲ್ಲಿ ಪೇಸ್ಟು ಅಂದರೆ ಮೆಣಸಿನ್ಕಾಯಿ ಪೇಸ್ಟು, ಅರಿಶಿನ, ಬೀಟ್ರೋಟು, ಪಾಲಕ್ ಸೊಪ್ಪು, ಇದೆಲ್ಲನೂ ನೀವು ಕಲರ್ ಆರ್ಟಿಫಿಷಿಯಲ್ ಕಲರ್ ಇಂಗ್ರೀಡಿಯೆಂಟ್ ಬದಲು ನ್ಯಾಚುರಲ್ ಕಲರ್ ಇಂಗ್ರೀಡಿಯೆಂಟ್ಸ್ಗಳಾಗಿ ಯೂಸ್ ಮಾಡ್ಬೋದು. ಒಂದು ನೆನಪಿರಲಿ ಸ್ನೇಹಿತರೆ, ಆಗಲೇ ನಮ್ಮ ಮಕ್ಕಳಿಗೆ ನಾವು ಕೆಮಿಕಲ್ಸಲ್ಲೇ ಬೆಳೀತಿರೋ ತರಕಾರಿ, ಸೊಪ್ಪು, ಹಣ್ಣು ಎಲ್ಲನೂ ಕೊಡ್ತಿದ್ದೀವಿ. ಅದ್ರ ಜೊತೆಗೆ ಈ ಕಲರಿಂಗು ಡೈರೆಕ್ಟಾಗಿ ಹೋದರೆ ನೆಕ್ಸ್ಟ್ ಜನ್ರೇಷನ್ಗೆ ಮೇ ಬಿ ನಮ್ಮ ಮಕ್ಳುಗಳಿಗೆ ಏನೇನು ಇಂಪ್ಯಾಕ್ಟ್ ಆಗುತ್ತೆ ಅಂತ ನಿಜಕ್ಕೂ ಹೇಳೋಕ್ಕಾಗಲ್ಲ. ಅದಕ್ಕೆ ಅಟ್ಲೀಸ್ಟ್ ನಾವು ಇದನ್ನ ಈ ಒಂದು ಜಂಕ್ ಫುಡ್ಡಿಂದನೋ ಅಥವಾ ಈ ಕಲರಿಂಗಿಂದನೋ ಅಟ್ಲೀಸ್ಟ್ ನಮ್ಮ ಮಕ್ಕಳನ್ನ ದೂರ ಇಡಬೇಕು. ಇದು ಗೋಬಿಲ್ ಮಾತ್ರ ಅಲ್ಲ, ಎಷ್ಟೋ ನಾವು ಕುಡಿತಾ ಇರುವಂಥ ಆರ್ಟಿಫಿಷಿಯಲ್ ಎನರ್ಜಿ ಡ್ರಿಂಕ್ಸ್ಗಳಲ್ಲಿರ್ಬೋದು ಅಥವಾ ನಾವು ತಿನ್ನೋ ಎಷ್ಟೋ ಸ್ವೀಟ್ಸ್ಗಳಲ್ಲಿರ್ಬೋದು, ನಮಗೆ ಗೊತ್ತಿಲ್ಲದೆ ನಾವು ಎಷ್ಟೋ ದಿನಕ್ಕೂ ತಗೊತಾ ಇದ್ದೀವಿ. ಅಟ್ಲೀಸ್ಟ್ ನಮ್ದು ಆಗೋಗಿದೆ, ನೆಕ್ಸ್ಟ್ ಜನ್ರೇಷನ್ ಆದರೂ ನಾವು ಈ ಒಂದು ಕೆಮಿಕಲ್ ಇಂದ ಪಾರ್ ಮಾಡೋಣ. ಹಾಗೆ ನಿಮ್ಗೆ ಹೇಳೋದಲ್ಲದೆ ನಾನು ಈಗ ಸ್ವಲ್ಪ ದಿನದಿಂದ home made palak dry gobi prepare ಮಾಡಿದ್ದೆ. ನಿಜಕ್ಕೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿ ಮತ್ತು ನಿಮ್ಮ ಇಷ್ಟಪಟ್ಟು ತಿನ್ನೋ ಗೋಬಿನ ಎಂಜಾಯ್ ಮಾಡಿ.